ಹಾಯ್ ಆಲ್, ನಾನಿವತ್ತು ಬೆಳಗ್ಗೆನೇ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಡೈಲಿ ವ್ಲಾಗ್ ಮಾಡೋಣ ಇನ್ಮೇಲೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಹೇಗೆ ಬರುತ್ತೆ ಅಂತ. ಹಾಗೆಯೇ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ವಿಡಿಯೋಗೆ ಸಬ್ಸ್ಕ್ರೈಬ್ ಆಗಿ. ಇವತ್ತು ನಾನು ಕೊಟ್ಟಿಗೆನಲ್ಲಿ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನನ್ನ ಇವತ್ತಿನ ದಿನಚರಿಯಲ್ಲಿ ಇಲ್ಲಿಂದ ಶುರು ಮಾಡ್ತಾ ಇದ್ದೀನಿ. ದನಗಳೆಲ್ಲ, ಹಸುಗಳೆಲ್ಲ ಆಚೆ ಕಟ್ಟಾಕಿ, ಹಾಗೆಯೇ ಕೊಟ್ಟಿಗೆ ತೊಳೆದು ಅವುಗಳಿಗೆ ಮೇವು ಹಾಕಬೇಕು. ಸೊ ಹೇಗೆ ಬರುತ್ತೆ ನೋಡೋಣ ಬನ್ನಿ. ಈಗ ಕೆಲಸನ ಸ್ಟಾರ್ಟ್ ಮಾಡ್ತೀನಿ.
ನಾನು ಹಸುಗಳೆಲ್ಲ ಆಚೆಗೆ ಕಟ್ಟಿ ಹಾಕಿದೆ. ಅಷ್ಟರಲ್ಲಿ ನನ್ನ ಮಗ ಹಸುಗಳಿಗೆ ಹಲಸಿನ ಹಣ್ಣು ಕೊಡೋದಕ್ಕೆ ಅಂತ ಬಂದ. ಬಂದು ಹಸುಗಳೆಲ್ಲ ಮಾತಾಡಿಸ್ತಿದ್ದ. ನೀವು ನೋಡ್ತಾ ಇರ್ಬೋದು, ಅವನು ತುಂಬ ಪ್ರೀತಿಯಿಂದ ಪ್ರೀತಿ ಮಾಡಿ ಅವನ್ನ ಮಾತಾಡಿಸ್ತಿರ್ತಾನೆ. ಹಾಗೆಯೇ ಅವನು ನಮ್ಮ ಜೊತೆ ಜಗಳಾಡಬೇಕಾದ್ರೂ ಕೂಡ ನೀನು ನನ್ನನ್ನು ಪ್ರೀತಿ ಮಾಡಬೇಡ, ಪ್ರೀತಿ ಮಾಡಬೇಡ ಅಂತ ಹೇಳ್ತಿರ್ತಾನೆ. ಸೊ ಮಕ್ಕಳು ತುಂಬ ಚಿಕ್ಕವರಿರುವಾಗ ಮಾತಾಡೋದು, ಅವ್ರದ್ದು ನಡವಳಿಕೆನೇ ತುಂಬ ಚೆಂದ.
ಏ ಕೆಂಪಿ, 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 ಯಾಕೆ ಹತ್ತಿದ್ಯಾ ಹೇಳಿ? ಬಾಂಡ್ ಬಾ, ಬಾಂಡ್ ಬಾ, ಬಾರೋ, ಹತ್ತು ಹತ್ತು ಬಾಂಡ್, ಹತ್ತು ಬಾಂಡ್, ಹತ್ತು ಬೇಗ. ಹೆಂಗಿಳಿತೀಯೇ ಕೆಂಪಕ್ಕ? ಹಾಂ,
ಹೆಂಗೆ ಅಂದ್ರೆ ಕಾಲಲ್ಲಿ ಟನ್ ಟಡನ್ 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 ಅಂತ.
ಏನು? ನಮ್ಮ ರೂಬಿ ಬೊಗಳ್ತಾ ಇದ್ದಾಳೆ. ಬಾಯ್ ಬಾಂಡ್. ಕುಂಡಿ ಮಾತಾಡ್ಸವ ಅಣ್ಣ ಅಂತ ಐತದು.
ಸೊ ನಮ್ಮದು ನನ್ನ ಮಗ ಮಾತಾಡಿಸ್ತಿರೋಂಥ ಹಸು. ಅದಕ್ಕೆ ಎಲ್ಲ ದನಗಳಿಗೂ ಒಂದು ಟೈಮಲ್ಲಿ ಗಂಟು ಕಾಯಿಲೆ ಅಂತ ಬಂತು. ಆವಾಗ ಸೊ ಇದಕ್ಕೂ ಆಗಿತ್ತು. ಆವಾಗ ಅದ್ರ ಕಣ್ಣಿಗೂ ಕೂಡ ಆಗಿತ್ತು. ಎಲ್ಲರ ಮನೆ ಹಸುಗಳು ಸತ್ತೋದ್ವು. ಸೊ ಇದನ್ನು ಹೇಗೋ ನಾವು ಬದುಕಿಸ್ಕೊಂಡ್ವಿ. ಸೊ ಅದರದ್ದು ಒಂದು ಕಣ್ಣು ಕಾಣಲ್ಲ. ಸೊ ಎಲ್ಲ ಅದನ್ನು ಮಾರಿ ಮಾರಿ ಅಂತಿದ್ರು. ಸೊ ನಮಗೆ ಮಾರೋಕ್ಕೆ ಇಷ್ಟ ಇಲ್ಲ. ಸೊ ಅದನ್ನು ನಾವೇ ಸಾಯೋವರೆಗೂ ನಮ್ಮನೇಲೇ ಇರಲಿ ಅಂತ ಸಾಕೊಂಡಿದ್ದೀವಿ. ಸೊ ನೋಡಿ, ನನ್ನ ದಿನಚರಿ ಯಾವಾಗ್ಲೂ ಇದೇ ರೀತಿಯಾಗಿರುತ್ತೆ. ಸೊ ನಮ್ಮ ಬೆಕ್ಕುಗಳು ನಾನು ಮೊಬೈಲ್ ಕ್ಯಾಮ್ರಾ ಇಟ್ಟಿರೋತ್ತ ಓಡಾಡ್ತಿದ್ದಾವೆ.
ಸೊ ನನ್ನ ದಿನಚರಿ ಡೈಲಿ ಹೀಗೆ ಇರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಹಾಲು ಕರಿ, ಹಾಗೆಯೇ ಮಕ್ಕಳಿಗೆ ನಮಗೆ ಎಲ್ಲ ತಿಂಡಿ ಮಾಡ್ಕೊಳ್ಳಿ, ತಿನ್ನಿ, ಹಸುಗಳನ್ನ ಆಚೆ ಕಟ್ಟಾಕಿ, ಕೊಟ್ಟಿಗೆ ತೊಳೀರಿ, ಹಸುಗಳಿಗೆ ಮೇವು ಹಾಕಿ, ನೀರು ತುಂಬಿಸ್ಕೊಳ್ಳೋದಿದ್ರೆ ಈ ರೀತಿಯಾಗಿ ನಮ್ಮ ದಿನಚರಿ ಸಾಗ್ತಾ ಇರುತ್ತೆ. ಸೊ ಈ ನಡುವೆಯಲ್ಲಿ ನಮಗೆ ಬಟ್ಟೆಗಳನ್ನ ತೊಳೆಯೋದಕ್ಕೆ ಆಗ್ತಿರಲಿಲ್ಲ. ಸೊ ಅದಕ್ಕೋಸ್ಕರ ನಾವು ವಾಷಿಂಗ್ ಮಿಷಿನನ್ನು ತಗೊಂಡಿದ್ದು. ಸೊ ನಮಗೆ ಇಡೀ ದಿನ ಎಲ್ಲ ಇದರಲ್ಲೇ ಕಳೆದೋಗುತ್ತೆ. ಸೊ ಮಧ್ಯದಲ್ಲಿ ಆ ಗ್ಯಾಪಲ್ಲಿ ಮನೆ ಕ್ಲೀನಿಂಗು, ಹಾಗೆಯೇ ಬೇರೆ ಏನಾದರೂ ನಾನು ರೆಸಿಪಿಗಳನ್ನ ಶೂಟ್ ಮಾಡೋದಾದರೆ ಅದರದ್ದು, ಈ ರೀತಿಯಾಗಿ ನಮ್ಮ ದಿನ ಕಳೀತಾ ಇದೆ. ನೋಡಿ, ಎಲ್ಲ ಕಡೆ ನಮ್ಮ ಬಾಂಡ್ದೆ ಹಾವಳಿ. ಅವ್ನು ನಾವೆಲ್ಲಿರ್ತೀವಿ ಅಲ್ಲಿರ್ತಾನೆ. ಅವನು ತುಂಬ ಕ್ಯೂಟು. ಅದ್ರ ಜೊತೆ ಹುಟ್ಟಿದ ಮೂರು ಮರಿಗಳು, ಅದ್ರ ಜೊತೆ ಅವನು ಸೇರಿ ಮೂರು ಮರಿಗಳು ಹುಟ್ಟಿದ್ದು. ಸೊ ಒಂದು ಮರಿ ಸತ್ತೋಯ್ತು. ಸೊ ಅದು ಇನ್ನೂ ತುಂಬ ಫ್ರೆಂಡ್ಲಿಯಾಗಿರ್ತಿತ್ತು. ನಾನು ಕೊಟ್ಟಿಗೆ ತೊಳೆದು ಮುಗಿಸೋವರೆಗೂ ಭುಜದ ಮೇಲೆ ಕುತ್ಕೊಂಡು ಆಟ ಆಡ್ತಿತ್ತು. ಸೊ ಹಾಗೆಯೇ ತುಂಬ ಇಷ್ಟ ಆಗುವಂಥವು ಬೇಗ ದೂರ ಆಗಿಬಿಡ್ತವೆ. ಹಾಗೆಯೇ ಹಸುಗಳೆಲ್ಲ ಕಟ್ಟಾಕಿ ಅವುಗಳಿಗೆಲ್ಲ ಮೇವು ಹಾಕ್ತಿದ್ದೆ. ನಮ್ಮ ಮನೆಯವರು ಮೇವನ್ನು ಮಿಷಿನಲ್ಲಿ ಕಟ್ ಮಾಡಿ ಕೊಟ್ಟು ಹೋಗಿದ್ದರು. ಸೊ ನಮ್ಮದು ಪಿಕಪ್ ಇದೆ, ಅವ್ರಿಗೆ ಯಾವಾಗಲೂ ಬಾಡಿಗೆ ಇರುತ್ತೆ, ಹೋಗ್ತಾ ಇರ್ತಾರೆ. ಸೊ ಅವರು ಹೋಗುವಾಗ ಈ ರೀತಿಯಾಗಿ ಮೇವನ್ನು ಕಟ್ ಮಾಡಿಕೊಟ್ಟು ಹೋಗ್ತಾರೆ, ನಮಗೆ ಸುಲಭ ಆಗಲಿ ಹಾಕೋದಕ್ಕೆ ಅಂತ. ಸೊ ಜೋಳನೂ ಅಷ್ಟೇ ಕುಯ್ದು ಹಾಕಿ ಹೋಗ್ತಾರೆ. ಜೋಳ ಹಾಕುವಾಗ ಬರೀ ನಾವು ಕಟ್ ಮಾಡದೆ ಹಾಗೆ ಹಾಕೋದಾದರೆ ಜೋಳನ ಕುಯ್ದು ಇಟ್ಟು ಹೋಗ್ತಾರೆ, ನಾವು ಹಾಕೊಂತೀವಿ. ಸೊ ಹೀಗಿರುತ್ತೆ ನಮ್ಮ ಡೇ ಆ್ಯಂಡ್ ನೈಟ್ವರೆಗೂ ರೊಟೀನು. ಇದ್ರ ಮಧ್ಯದಲ್ಲಿ ಮಕ್ಕಳ ಕಿತಾಪತಿ, ಮಕ್ಕಳ ಹಾವಳಿ, ರಜೆ ಇರೋದ್ರಿಂದ ತುಂಬಾ ಕಾಟ ಆಗುತ್ತೆ. ಆದರೂ ಸಹಿಸ್ಕೊಂಡು ನಮ್ಮ ರೊಟೀನನ್ನು ನಾವು ಯಾವುದೇ ಕಾರಣಕ್ಕೂ ತಪ್ಪಿಸೋ ಹಾಗಿಲ್ಲ. ಸೊ ಬೇರೆ ಕೆಲಸದಲ್ಲಾದರೆ ಅಯ್ಯೋ ಸ್ವಲ್ಪ ಹೊತ್ತು ಬಿಟ್ಟೆ ಮಾಡಿಕೊಂಡ್ರೆ ಆಗುತ್ತೆ ಅನ್ಬೋದು. ಆದರೆ ನಾವು ಹಸುಗಳನ್ನ ಸಾಕಿರೋದ್ರಿಂದ, ಹೈನುಗಾರಿಕೆಯಲ್ಲಿ ತೊಡ್ಕೊಂಡಿರೋದ್ರಿಂದ, ನಾವು ಆನ್ ಟೈಮ್ ಡೈರಿಗೆ ಹಾಲು ಹಾಕಬೇಕಾಗಿರೋದ್ರಿಂದ, ನಾವು ಎಷ್ಟೇ ಹುಷಾರಿಲ್ಲ ಅಂದ್ರೂ ಕೂಡ, ಏನೇ ತೊಂದರೆ ಇದ್ರೂ ಕೂಡ ನಾವು ಹಾಲನ್ನ ಕರೀಲೇಬೇಕು, ಅದೇ ಟೈಮ್ಗೆ ಹಾಕಲೇಬೇಕು. ಸೊ ನಮ್ಮ ರೈತರ ಮನೆಯಲ್ಲಿ ಪ್ರತಿಯೊಬ್ಬರ ಮನೆಯಲ್ಲಿ ಇದೇ ರೀತಿಯಾಗಿ ರೊಟೀನ್ ಸಹ ಇರುತ್ತೆ. ಸೊ ಹೆಚ್ಚೆಚ್ಚು ದನ ಸಾಕೋರಿಗೆ ಎಲ್ಲ ಗೊತ್ತಿರುತ್ತೆ. ಸೊ ನಾವು ಮೊದಲೆಲ್ಲ ಮನೆಗೆ ಹಾಲಿಗೆ ಆಗೋಷ್ಟು ಸಾಕೊತಿದ್ವಿ. ಆಮೇಲೆ ನಮ್ಮಪ್ಪ ಸ್ವಲ್ಪ ಜಾಸ್ತಿ ಹಸುಗಳನ್ನ ಮಾಡಿಕೊಂಡು ಡೈರಿಗೆ ಹಾಲು ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ಅವಾಗಿಂದ ನಮ್ಮ ಅಜ್ಜಿ ತಾತ ಕೂಡ ಸಾಕಿದ್ರು. ನಮ್ಮದು ತುಂಬ ಹಿಂದೆ ಕಾಲದಿಂದನೂ ಹಸುನ ಸಾಕ್ತಾಯಿದ್ರು. ಸೊ ನಾವು ಹಾಗೆಯೇ ಗದ್ದೆ ಜಮೀನಿನ ಜೊತೆ ಗದ್ದೆ ಹುಲ್ಲು, ನಾವು ಭತ್ತ ಬೆಳಿತೀವಿ, ಜೋಳ ಬೆಳಿತೀವಿ, ರಾಗಿ ಬೆಳಿತೀವಿ, ಕಾಫಿ ತೋಟ ಕಾಫಿ ಬೆಳಿತೀವಿ. ಸೊ ಹಾಗೆಯೇ ಇದ್ರ ಜೊತೆಗೆ ನಾವು ಹೈನುಗಾರಿಕೆಯನ್ನು ಕೂಡ ಮಾಡ್ತೀವಿ. ಸೊ ನೀವೇ ನೋಡ್ತಾ ಇದ್ದೀರಾ, ನಮ್ಮ ಡೈಲಿ ಕೆಲಸಗಳು ಈ ರೀತಿಯಾಗಿರುತ್ತೆ. ಮುಂದೆ ನಾನು ಇನ್ನು ವೀಡಿಯೋಗಳನ್ನು ಲೆಂತಿಯಾಗಿ ಮಾಡಬೇಕು, ಹಾಗೆಯೇ ಡೈಲಿ ವೀಡಿಯೋಸ್ನ ವ್ಲಾಗ್ಗಳನ್ನ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಇದು ಮೇ ಬಿ ನನಗನ್ಸುತ್ತೆ, ಇದು ನಾನು ಕ್ಲಿಯರಾಗಿ ಬೆಳಗ್ಗೆಯಿಂದ ಸಂಜೆವರೆಗೂ ನನ್ನ ರೊಟೀನನ್ನು ನಾನು ಶೂಟ್ ಮಾಡಿರೋದು ಇದೇ ಮೊದಲನೇ ವಿಡಿಯೋ. ಸೊ ಇದನ್ನು ನಾನು ಫಸ್ಟ್ ವ್ಲಾಗ್ ಅಂತ ಅಂದ್ಕೊತೀನಿ. ಸೊ ನಿಮಗೆ ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಎಲ್ಲಾದರೂ ಮೂಲೆಯಲ್ಲಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ರೈತರ ಮಕ್ಕಳಿಗೆ ಸಪೋರ್ಟ್ ಮಾಡಿ ಅಂತ ಕೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಎಂತೆಂಥ ವೀಡಿಯೋಗಳಿಗೂ ಎಂತೆಂಥವಕ್ಕೆಲ್ಲ ಲೈಕ್ ಮಾಡ್ತೀರಾ, ಹಾಗೆಯೇ ಸಪೋರ್ಟ್ ಮಾಡ್ತೀರಾ. ಸೊ ಈ ರೀತಿಯಾಗಿರುವಂಥವಕ್ಕೂ ಸಪೋರ್ಟ್ ಮಾಡಿ.
ಸೊ ಟೋಟಲಾಗಿ ನಮ್ಮ ಮನೆಯಲ್ಲಿ ಇವಾಗ ಅಟ್ ಪ್ರೆಸೆಂಟು 15-16 ದನಗಳಿದೆ. ಕರುಗಳು ಸೇರಿ ಕೊಟ್ಟಿಗೆಯಲ್ಲಿ ಹಾಲು ಕುಡಿಯೋ ಕರುಗಳು 3 ಇದ್ದಾವೆ. ಸೊ ಅವುಗಳು ಸೇರಿ ಅಷ್ಟಿದೆ. ಸೊ ನೆಕ್ಸ್ಟು ಅಪ್ಕಮಿಂಗಲ್ಲಿ ಇನ್ನೂ 2-3 ಹಸುಗಳು ಕರು ಹಾಕೋದಿದೆ. ಅವು ಹಾಕಿದರೆ ಇನ್ನೂ ಸ್ವಲ್ಪ ಜಾಸ್ತಿ ಆಗ್ತಾ ಹೋಗುತ್ತೆ. ಹೋರಿಗರುಗಳನ್ನ ಹಾಕಿದರೆ ಕೆಲವರು ಕುಯ್ಯೋದಕ್ಕೆ ಕೊಟ್ಬಿಡ್ತಾರೆ, ಅದನ್ನು ಮಾಡಲೇಬೇಡಿ. ನಮ್ಮನೇಲಂತೂ ನಾವು ಆ ರೀತಿ ಕೊಡೋದೇ ಇಲ್ಲ. ನಮ್ಮನೇಲಿ ಹೇಳಬೇಕಂದ್ರೆ ಹೋರಿಗರುಗಳು ಹುಟ್ಟೋದೇ ಇಲ್ಲ, ನಮ್ಮ ಜಾಸ್ತಿ ಹೆಣ್ಣುಗರುಗಳೇ ಹುಟ್ಟಿರೋದು. ಸೊ ನಾವು ತಂದಿರೋದು ಅಂತ ಹೇಳಿದರೆ ನಾವು ತಂದಿರೋದು 3 ಹಸುಗಳು, ಇನ್ನು ಉಳಿದಿದ್ದೆಲ್ಲ ನಮ್ಮ ಮನೇಲೇ ಹುಟ್ಟಿರುವಂಥ ಹಸುಗಳು. ಅವು ಕರುಗಳನ್ನೇ ನಾವು ಬ್ರೀಡ್ಗಳನ್ನ ಇಂಪ್ರೂವ್ ಮಾಡ್ತಾ ಬರ್ತಿದ್ದೀವಿ ಅಷ್ಟೇ. ನಮ್ಮ ಮನೇಲಿ ಪ್ಯೂರ್ HF ಅಂತ ಹೇಳೋಕ್ಕಾಗಲ್ಲ, HF cross ಹಸುಗಳು ಹಾಗೆಯೇ ಜೆರ್ಸಿ ಕ್ರಾಸ್ ಹಸುಗಳು ಹುಟ್ಟಿದ್ದಾವೆ. ಸೊ ನಾವು ಅವುಗಳನ್ನೇ ಆ ಬ್ರೀಡನ್ನು ಇಂಪ್ರೂವ್ ಮಾಡ್ಕೊಂಡು ಬಂದಿದ್ದೀವಿ. ಸೊ ನಮ್ಮ ಮನೇಲಿ ಹೋರಿಗರುಗಳು ಈ ಟೈಮಲ್ಲಿ ಈ ಸರಿ ಮಾತ್ರ 2 ಕರುಗಳು ಹುಟ್ಟಿದೆ. ಸೊ ನಾವು ಅದನ್ನು ಸಾಕ್ತೀವಿ ಅಷ್ಟೇ. ಸಾಕಾದಮೇಲೆ ಈಗ ತುಂಬ ಹಳ್ಳಿ ಸೈಡಲ್ಲಿ ಗದ್ದೆ ಉಳುಮೆ ಮಾಡೋದಕ್ಕೆ ಈ ರೀತಿ ಎಲ್ಲ ತಗೊಂಡು ಹೋಗ್ತಾರೆ, ಜೋಡಿ ಹಾಕ್ತಾರೆ.
ಸೊ ಎಲ್ಲ ಹಸುಗಳಿಗೂ ಕಟ್ಟು ಹಾಕಿ ಮೇವೆಲ್ಲ ಹಾಕಿ ಆಯಿತು. ಸೊ ಕೊಟ್ಟಿಗೆಯಲ್ಲಿ ಒಂದು ಹಸು ಇದೆ, ಅದಕ್ಕೋಸ್ಕರ ತಗೊಂಡು ಹೋಗ್ತಾ ಇದ್ನಿ ಜೋಳ, ಕಟ್ ಮಾಡಿರೋ ಜೋಳನ. ಅದಕ್ಕೆ ಡ್ರಮ್ಮಲ್ಲಿ ನೀರು ಖಾಲಿ ಆಗಿದೆ. ಸೊ ಮೋಟ್ರನ್ನು ಆನ್ ಮಾಡಿ ಬಂದು ತುಂಬಿಸ್ಕೊಂಡು ಆಮೇಲೆ ಕುಡಿಕೆ ತೊಳೆಯೋಣ. ಸೊ ಮೋಟ್ರ್ ಆನ್ ಮಾಡೋದಕ್ಕೆ ನಾವು ಸ್ವಲ್ಪ ಕೆಳಗಡೆ ಹೋಗಬೇಕು. ಸೊ ಸ್ಕೂಟಿಲಿ ಹಾಗೆ ಗದ್ದೆ ಕಡೆ ಒಂದ್ಸರಿ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀನಿ. ಹೋಗೋಣ ಬನ್ನಿ.
ನಮ್ಮ ಮೋಟ್ರ ಮನೆ. ಸೊ ನಮ್ಮ ಬೋರ್ವೆಲ್ಲು ಕಾಣಿಸ್ತಿದೆ, ಅದೇ ನಮ್ಮದು ಬೋರ್ವೆಲ್ಲು. ಹಾಗೆಯೇ ಇದು ನಮ್ಮ ಕಾಫಿ ತೋಟ. ಈ ಕಡೆ ಬಂದರೆ ಜೋಳ ಹಾಕಿದ್ದೀವಿ. ಸೊ ಅದು ಮೈನ್ ರೋಡ್ ಆಪೋಸಿಟ್ ಇದೆ ಇದು. ಸೊ ಮನೆ ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಅಲ್ಲಿ ನಮ್ಮ ಮನೆ ಇರೋದು. ಸೊ ನಡ್ಕೊಂಡೇ ಬರ್ಬೋದು. ಸೊ ನಾವು ಗದ್ದೆ ಹತ್ರ ಏನಾದರೂ ಹೋಗೋದಿದ್ದರೆ ಹಾಗೆ ಗದ್ದೆಗೆ ಹೋಗಿ ಮೋಟ್ರ್ ಆನ್ ಮಾಡಿ ಬರೋಣ ಅನ್ನೋ ಉದ್ದೇಶಕ್ಕೋಸ್ಕರ ಗಾಡಿನಲ್ಲಿ ಬರ್ತೀವಿ ರೋಡಲ್ಲಿ. ಸೊ ಇವಾಗ ನಾನು ಈ ಜೋಳದೊಳಗಡೆ ಹೋಗಬೇಕು, ರೋಡ್ಗೆ ಕನೆಕ್ಟ್ ಆಗುತ್ತೆ ಈ ದಾರಿ. ಸೊ ಮೋಟ್ರ್ ಆನ್ ಮಾಡಿ ಹೋಗ್ತೀನಿ. ಮೋಟ್ರ್ ಆನ್ ಮಾಡಿ ಬಂದೆ, ಕರೆಂಟೇ ಹೋಯಿತು. ಹಾಗೆಯೇ ಆಟೋ ಸ್ಟಾರ್ಟ್ ಹಾಕಿದ್ರಿಂದ ಆನ್ ಆಗುತ್ತೆ ಅಂತ ಬಂದೆ. ನನ್ನ ಮಗಳು ಬೆಳಗ್ಗೆ ಬೇಗ ಎದ್ದು ಕಸ ಎಲ್ಲ ಗುಡಿಸಿ, ಅಂದರೆ ದೇವ್ರ ಮನೆ ಹತ್ರ ಪೂಜೆ ಮಾಡಿದ್ಲು, ಸ್ನಾನ ಮಾಡಿ ಪೂಜೆ ಮಾಡಿದ್ಲು. ಸೊ ಒಂದೊಂದು ದಿನ ಆ ರೀತಿ ಮಾಡ್ತಾಳೆ, ಇನ್ನು ಪುಟ್ಟವಳಲ್ವಾ, ಮುಂದೆ ಮಾಡ್ತಾಳೆ ಅಂದ್ಕೊತೀನಿ.
5 ನಿಮಿಷ ಫ್ರೀಯಾಗಿ ಕೂತ್ರೆ ಸಾಕು, ನನ್ನ ಮಗಳು ಈ ಥರ ತಲೆ ಜುಟ್ಟು ಬಿಚ್ಚಿ ತಲೆ ಬಾಚೋಕೆ ಶುರು ಮಾಡಿಬಿಡ್ತಾಳೆ. ಹೆಣ್ಮಕ್ಳೇ ಹಾಗೆ ಅನಿಸುತ್ತೆ, ಅವರು ಬೆಳೀತಾ ಬೆಳೀತಾ ಬ್ಯೂಟಿ ಕಾನ್ಷಿಯಸ್ ಆಗಿಬಿಡ್ತಾರೆ. ಯಾವಾಗಲೂ ತಲೆ ಬಾಚ್ಕೊಳ್ಳೋದು, ಹಾಗೆಯೇ ಮುಖ ತೊಳ್ಕೊಂಡು ಹಣೆಗೆ ಕಲರ್ ಕಲರ್ ಸಿಂಗಾರನ ಇಟ್ಕೊಳ್ಳೋದು.
ತಲೆ ಬಾಚಿದ್ದಾಯ್ತು, ಕ್ಲಿಪ್ ಎಲ್ಲ ಹಾಕಿ ಹಣೆಗೆ ಸಿಂಗಾರ ಇಡ್ತಿದ್ದಾಳೆ. ಓ, ನಾನು ಸಿಂಗಾರದಲ್ಲಿ ಯಾವತ್ತೂ ಇಲ್ಲಿ ಇಟ್ಕೊಂಡೇ ಇರಲಿಲ್ಲ ಇದುವರೆಗೂ, ಇವಳು ಇಡ್ತಿದ್ದಾಳೆ. ನಿಜ ಫ್ರೆಂಡ್ಸ್, ನಾನು ಇದು ನೋಡಿ ನನಗೆ ಇದು ಗಮನಕ್ಕೆ ಬಂದಿರಲಿಲ್ಲ. ಸೊ ತಲೆ ಬಾಚಿ ಕ್ಲಿಪ್ ಕೂಡ ಚೆನ್ನಾಗಿ ಹಾಕಿದಾಳೆ ನನ್ನ ಮಗಳು. ಸಾಕು. ನಮ್ಮ ನಾಯಿಗಳಿಗೆ ಊಟದ ಟೈಮ್. ಸೊ ನಮ್ಮ ರೂಬಿ ಸ್ವಲ್ಪನೂ ಹೊಟ್ಟೆ ಹಸಿವು ತಡೆಯಲ್ಲ, ಬೊಗಳ್ತಿದ್ಲು. ಸೊ ಅದಕ್ಕೆ ಹಾಕೋಣ ಅಂತ ಬಂದೆ. ಮೋಟ್ರ್ ಆನ್ ಮಾಡಿ ತುಂಬ ಹೊತ್ತಾಗಿತ್ತು, ಬಟ್ ಕರೆಂಟ್ ಇರಲಿಲ್ಲ. ಇವಾಗ ಕರೆಂಟ್ ಬಂದಿದೆ, ನೀರು ತುಂಬಿಸೋಣ. ಸೊ 10:30ಗೆ ಕೊಟ್ಟಿಗೆ ತೊಳೆಯೋದಕ್ಕೆ ನೀರು ಬೇಕು ಅಂತ ಮೋಟ್ರ್ ಆನ್ ಮಾಡಿದೆ. ಆವಾಗ ಕರೆಂಟ್ ಹೋಗಿದ್ದು ಬರಲೇ ಇಲ್ಲ. ತುಂಬ ಬಿಸಿಲಿದೆ, ನೀವು ನೋಡ್ತಿರ್ಬೋದು. ಸೊ ಮೋಟ್ರ್ ಆನ್ ಮಾಡಿ ಆಟೋ ಸ್ಟಾರ್ಟ್ ಆನ್ ಮಾಡಿದ್ದೆ. ಸೊ ಕರೆಂಟ್ ಇವಾಗ ಟೈಮ್ ಬಂದು 2:30. ಸೊ ಇವಾಗ ಮಧ್ಯಾಹ್ನ 2:30 ಆಗಿದೆ. ಇವಾಗ ಕರೆಂಟ್ ಬಂತು, ಮೋಟ್ರ್ ಆನ್ ಆಗಿದೆ. ಸೊ ನಾನು ಕೊಟ್ಟಿಗೆಗೆಲ್ಲ ನೀರು ತುಂಬಿಸಿ, ಹಾಗೆಯೇ ನಮ್ಮ ಟ್ಯಾಂಕಿಗೆ ಕೂಡ ನೀರು ತುಂಬಕ್ಕೆ ಅಂತ ಬಿಟ್ಟಿದ್ದೀನಿ. ಸೊ ಹಸುಗಳೆಲ್ಲ ಮೇವು ಖಾಲಿ ಮಾಡ್ಕೊಂಡಿದ್ದಾವೆ, ಅವಕ್ಕಿವಾಗ ಮೇವು ಹಾಕೋಣ ಬನ್ನಿ. ಟ್ಯಾಂಕಿಗೆ ನೀರು ತುಂಬ್ತಾ ಇದೆ. ಸೊ ಬೇಗ ಬೇಗ ಎಲ್ಲ ಕೆಲಸ ಮುಗಿಸಿ ನಾನು ಒಂದು ರೆಸಿಪಿಯನ್ನು ಶೂಟ್ ಮಾಡಬೇಕು. ಏನಪ್ಪ ಅಂತ ಹೇಳಿದರೆ ಅದು ಮೊಸರಿಂದ ಚಾಕ್ಲೇಟ್ ಮಾಡೋಣ ಅಂತ. ಸೊ ಎಲ್ಲ ಕೆಲಸನ ಬೇಗ ಬೇಗ ಮುಗಿಸೋಣ ಬನ್ನಿ. ಟ್ಯಾಂಕ್ ಇನ್ನೂ ತುಂಬಿಲ್ಲ. ಇವಾಗ ಟೈಮ್ ಬಂದು 4 ಗಂಟೆ ಆಗಿದೆ. ಸೊ 2:30ಗೆ ಕರೆಂಟ್ ಬಂತು. ನಾನು ಹಸುಗಳಿಗೆ ಕುಡಿಯೋದಕ್ಕೆ ನೀರು ತುಂಬಿಸಿ, ಕೊಟ್ಟಿಗೆ ತೊಳೆಯೋದಕ್ಕೆ ನೀರು ತುಂಬಿಸಿ, ಟ್ಯಾಂಕಿಗೆ ನೀರು ತುಂಬಿಸಿ, ಮೋಟ್ರ್ ಆಫ್ ಮಾಡಿ ಕೊಟ್ಟಿಗೆ ಎಲ್ಲ ತೊಳೆದು ಬರೋ ಅಷ್ಟರೊಳಗಡೆ 4 ಗಂಟೆ ಆಗಿದೆ. ಸೊ ನಾನು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಟಾಟಾ ಬಾಯ್. ಹಾಗೆಯೇ ಯಾರೆಲ್ಲ ವಿಡಿಯೋ ನೋಡ್ತಾ ಇರೋ ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಟಾಟಾ ಬಾಯ್.